Breaking news.
Belagavi ಜಿಲ್ಲೆಯ ಅಥಣಿ ತಾಲೂಕು ಶೆಟ್ಟರ್ ಮಠದ ಪರಮ ಪೂಜ್ಯ ಶ್ರೀ ಮರುಳಸಿದ್ದ ಮಹಾಸ್ವಾಮೀಜಿಗಳಿಂದ ಅವಿನ್ ಟಿವಿಗೆ ದೇಶದ ಹಾಗೂ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೆ ಉನ್ನತ ಮಟ್ಟಕ್ಕೆ ಹೋಗಲಿ ಎಂದು ಶುಭ ಕೋರಿದರು.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಶೆಟ್ಟರಮಠ ಪರಮ ಪೂಜ್ಯರ ಪವಾಡಗಳು ಮಠದ ವತಿಯಿಂದ ಜರುಗುವ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಶ್ರೀ ಮರುಳಸಿದ್ದ ಮಹಾಸ್ವಾಮಿಗಳ ಅವಿನ್ ಟಿವಿಗೆ ದೇಶದ ಹಾಗೂ ಕರ್ನಾಟಕ ರಾಜ್ಯ ಮೂಲೆ ಮೂಲೆಗೆ ಉನ್ನತ ಮಟ್ಟಕ್ಕೆ ಹೋಗಲಿ ಎಂದು ಅತ್ಯಂತ ಉನ್ನತಕ್ಕೆ ಯಶಸ್ವಿಯಾಗಲಿ ಶುಭ ಕೋರಿದರು. ಕೊರೋನಾ ವೈರಸ್ ಬಂದಿರುವುದರಿಂದ ಆರ್ಥಿಕ ಪರಿಸ್ಥಿತಿ ವ್ಯಾಪಾರಸ್ಥರಿಗೆ ಮತ್ತು ಬಿಸ್ನೆಸ್ ಇದ್ದವರಿಗೆ, ಬೀದಿ ಬೀದಿ ವ್ಯಾಪಾರಸ್ಥರಿಗೆ, ಬಡವರಿಗೆ ಏನು ಸಿಗ್ತಾಳೆ, ತುಂಬ ತೊಂದರೆಯಾಗಿದೆ. ಸ್ಯಾಟಲೈಟ್ವರೆಗೂ ಈ ಚಾನೆಲ್ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಮನೆ ಮನೆಯಲ್ಲಿ ಬಡವರಿಗೆ ಮತ್ತು ಸಮಸ್ಯೆ ಇದ್ದವರಿಗೆ, ನೊಂದು ಬಂದವರಿಗೆ ಆ ಸಮಸ್ಯೆಯನ್ನು ತಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿ ಸಮಸ್ಯೆ ಬಗೆಹರಿಸುವಂತ ಆಗಲಿ ಎಂದು ಹೇಳಿದರು.
ಜಂಗಮದೋಷಿ ಮಹಾತಪಸ್ವಿ ಶ್ರೀ ಮುರುಗೇಂದ್ರ ಶಿವಗಳ ಸ್ಮರಿಸುತ್ತಾ, ಲಿಂಗನಂಶದ ಉತ್ತಂಗಿ ಮರುಳಸಿದ್ದ ಶಿವನ ಸ್ಮರಿಸುತ್ತಾ, ಈ ಕ್ಷೇತ್ರದ ಸಿದ್ದೇಶ್ವರು ಬಸವಾದಿ ಪ್ರಮಥರನ್ನು ಸ್ಮರಿಸುತ್ತಾ, ಬಡವ್ರ ಜನಗಳಿಗೆ ಏನೂ ಸಿಗ್ತಾ ಇಲ್ಲ ಅಂತ ಬಡವ್ರ ಜನಗಳಿಗೆ ಸಿಗ್ತಾ ಇರಬೇಕು, ನ್ಯಾಯ ಒದಗಿಸ್ಕೊಡ್ಬೇಕು. ಯಾವುದೇ ಒಂದು ನಾವು ಭೇದ ಭಾವವಿಲ್ಲದೆ ಆ ಕಾರ್ಯವನ್ನು ನಿರ್ವಹಿಸಲಿ. avin tv ಹೆಚ್ಚಿಂದ ಹೆಚ್ಚಿಂದ ಮುಂದುವರಿಲಿ ಇಂಥ ಬಸವಾದಿ ಪ್ರಮಥರು ಅವರಿಗೆ ಆಶೀರ್ವಾದ ಅಂತೇಳಿ ನಾವು ಭಕ್ತಿಪೂರ್ವಕವಾಗಿ ವಂದಿಸ್ತೀವಿ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8792264665, 8792264676.